ಎಂಟು ವರ್ಷಗಳಿಂದ ಟೀಂ ಇಂಡಿಯಾಗೆ ಮರಳಲು ಅಳುತ್ತಿದ್ದಾನೆ ಟೆಸ್ಟ್ನ ಕಿಂಗ್. BCCI ನ ರಾಜಕೀಯ ನಾಶಮಾಡಿತು ಈ ಆಟಗಾರನ ಕರಿಯರ್. ಇಲ್ಲದಿದ್ದರೆ ಇಂದು ರೋಹಿತ್ ಕೊಹ್ಲಿಗಿಂತ ಆಗುತ್ತಿದ್ದ ಅದ್ಭುತವಾದ ಆಟಗಾರ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಮತ್ತು ಯಾರು ಈ ಆಟಗಾರ ಎಂದು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಭಾರತ ತಂಡದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಟೀಂ ಇಂಡಿಯಾದಲ್ಲಿ ನಿಮ್ಮ ನೆಚ್ಚಿನ ಆಟಗಾರ ಯಾರು ಅಥವಾ ನೀವು ಯಾವ ಆಟಗಾರನ ಅಭಿಮಾನಿ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಸದ್ಯಕ್ಕೆ ಭಾರತ ತಂಡದಲ್ಲಿ ಹಲವು ಆಟಗಾರರು ಕಳಪೆಯಾದ ಫಾರ್ಮ್ನಲ್ಲಿ ಇದ್ದರೂ ಕೂಡ ಅವರಿಗೆ ತಂಡದಲ್ಲಿ ಆಡಲು ಅವಕಾಶ ಸಿಕ್ಕಿದೆ. ಆದರೆ ಮತ್ತೊಂದು ಕಡೆ ಭಾರತದ ಹಲವು ಟ್ಯಾಲೆಂಟೆಡ್ ಆಟಗಾರರು ಸತತವಾಗಿ ಭಾರತ ತಂಡಕ್ಕಾಗಿ ಅದ್ಭುತವಾಗಿ ಆಡುತ್ತಿದ್ದರೂ ಕೂಡ ಅವರಿಗೆ ಟೀಂ ಇಂಡಿಯಾದಲ್ಲಿ ಆಡಲು ಯಾವುದೇ ರೀತಿಯ ಅವಕಾಶ ಸಿಗಲಿಲ್ಲ. ಏಕೆಂದರೆ ಸದ್ಯಕ್ಕೆ ಭಾರತ ತಂಡದ ಸ್ಕ್ವಾಡ್ ಅನ್ನು ನೋಡಿದರೆ BCCI ಮತ್ತು ಭಾರತ ತಂಡ ಸತತವಾಗಿ ಕೆಎಲ್ ರಾಹುಲ್ ಅವರಿಗೆ ಟೀಂ ಇಂಡಿಯಾದಲ್ಲಿ ಆಡಲು ಅವಕಾಶ ಕೊಡುತ್ತಿದೆ. ಆದರೆ ಮತ್ತೊಂದು ಕಡೆ ಒಂದು ಸಮಯದಲ್ಲಿ ಇದೇ BCCI ಮತ್ತು ಭಾರತ ತಂಡ ಕೆಎಲ್ ರಾಹುಲ್ ಹಾಗೂ ವಿರಾಟ್ ಕೊಹ್ಲಿಗಿಂತ ಅದ್ಭುತವಾಗಿದ್ದ ಒಬ್ಬ ಆಟಗಾರನನ್ನು ಡ್ರಾಪ್ ಮಾಡಿದೆ. ಹೌದು ಸ್ನೇಹಿತರೆ, ಈ ಆಟಗಾರನ ಹೆಸರು Karun Nair. ಮೂವತ್ತೆರಡು ವರ್ಷದ Karun Nair ಅವರು ತನ್ನ ಕೊನೆಯ ಟೆಸ್ಟ್ ಪಂದ್ಯವನ್ನು ಎರಡ್ ಸಾವಿರದ ಹದಿನೇಳರಲ್ಲಿ ಆಡಿದ್ದರು. ಅಂದಿನಿಂದ ಇವತ್ತಿಗೆ ಏಳರಿಂದ ಎಂಟು ವರ್ಷ ಕಳೆದಿದೆ. ಆದರೆ ಇನ್ನೂ ಕೂಡ Karun Nair ಅವರಿಗೆ ಟೀಂ ಇಂಡಿಯಾದ ಟೆಸ್ಟ್ ಸ್ಕ್ವಾಡ್ ನಲ್ಲಿ ಅವಕಾಶ ಸಿಕ್ಕಿಲ್ಲ. ಆದರೆ ಮತ್ತೊಂದು ಕಡೆ Karun Nair ಅವರ ರೆಕಾರ್ಡ್ ಅನ್ನು ನೋಡಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹೌದು ಸ್ನೇಹಿತರೆ, Karun Nair ಅವರು ಆರು ಟೆಸ್ಟ್ ಪಂದ್ಯದ ಏಳು ಇನ್ನಿಂಗ್ಸ್ ನಲ್ಲಿ ಅರವತ್ತೆರಡರ ಆವರೇಜ್ ನೊಂದಿಗೆ ಮುನ್ನೂರ ಎಪ್ಪತ್ನಾಲ್ಕು ರನ್ ಬಾರಿಸಿದ್ದಾರೆ. ಟೆಸ್ಟ್ ನಲ್ಲಿ Karun Nair ಅವರನ್ನು ಬಿಟ್ಟರೆ ಭಾರತ ತಂಡದ ಯಾವುದೇ ಆಟಗಾರ ಅರವತ್ತೆರಡರ ಆವರೇಜ್ ಅನ್ನು ಪಡೆದುಕೊಂಡಿಲ್ಲ. ಆದರೂ ಕೂಡ Karun Nair ನಂತಹ ಒಬ್ಬ ಅದ್ಭುತವಾದ ಬ್ಯಾಟ್ಸ್ಮನ್ ಗೆ ಟೀಂ ಇಂಡಿಯಾದಿಂದ ಹೊರಗಾಕಿದ್ದಾರೆ. Karun Nair ಅವರು ಒಬ್ಬ ಅದ್ಭುತವಾದ ಬ್ಯಾಟ್ಸ್ಮನ್ ಆಗಿದ್ದು ಮುನ್ನೂರ ಮೂರು ರನ್ಗಳ ಹೈಯೆಸ್ಟ್ ಸ್ಕೋರ್ ಅನ್ನು ಕೂಡ ಬಾರಿಸಿದ್ದಾರೆ. ಆದರೆ ನಂತರ Karun Nair ಅವರು ಭಾರತ ತಂಡದ ಕೆಲವು ಪಂದ್ಯಗಳಲ್ಲಿ ಫ್ಲಾಪ್ ಆದರು ಮತ್ತು ಅಷ್ಟೇ ಅಲ್ಲದೆ ಐಪಿಎಲ್ ನಲ್ಲಿಯೂ ಕೂಡ ಅವರು ಬಹಳ ಕಳಪೆಯಾದ ಆಟವನ್ನು ಆಡಿದರು. ನಂತರ ಇದನ್ನು ಗಮನದಲ್ಲಿಟ್ಟುಕೊಂಡ BCCI ಇದುವರೆಗೆ Karun Nair ಅವರಿಗೆ ಟೀಂ ಇಂಡಿಯಾದಲ್ಲಿ ಕಂಬ್ಯಾಕ್ ಮಾಡಲು ಯಾವುದೇ ರೀತಿಯ ಅವಕಾಶ ನೀಡಲಿಲ್ಲ. ಸ್ನೇಹಿತರೆ, ನಿಮ್ಮ ಪ್ರಕಾರ Karun Nair ಅವರಿಗೆ ಮತ್ತೊಮ್ಮೆ ಟೀಂ ಇಂಡಿಯಾದಲ್ಲಿ ಆಡಲು ಅವಕಾಶ ಕೊಡಬೇಕೋ ಬೇಡವೋ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.